ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ನಾವು ಯಾವುದಾದರೂ ಒಂದು ದೇವರ ನಾಮವನ್ನು ಹೇಳಿ ಕರೆದರೆ ಆ ದೇವರನ್ನು ಮಾತ್ರ ಕರೆದಂತಾಗ್ತದೆ. ಆದರೆ ಶ್ರೀರಾಮ ಅಂತ ಹೇಳಿ ನಾವು ಕರೆದರೆ ಮೂರು ದೇವರನ್ನು ಆರಾಧನೆ ಮಾಡಿದಾಗೆ ಆಗ್ತದೆ. ಅದು ಹೇಗೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಶ್ರೀ ಅಂದ್ರೆ ಲಕ್ಷ್ಮೀ ದೇವಿಯನ್ನ ಕರೆದಂತಾಗ್ತದೆ. ಓಂ ನಮೋ ನಾರಾಯಣಾಯ ನಮಃ ಎಂಬ ನಾಮದಿಂದ ರಾ ಎನ್ನುವ ಅಕ್ಷರವನ್ನ ತೆಗೆದುಕೊಂಡು ಓಂ ನಮಃ ಶಿವಾಯ ಎನ್ನುವ ನಾಮದಿಂದ ಮ ಎಂಬ ಅಕ್ಷರವನ್ನ ತೆಗೆದುಕೊಂಡು ರಾಮ ಎನ್ನುವ ಹೆಸರನ್ನ ವಸಿಷ್ಠ ಮುನಿಗಳು ಸೂಚಿಸಿದ್ದರಂತೆ. ಹಾಗಾಗಿಯೇ ಶ್ರೀರಾಮ ಎಂದು ಕರೆದರೆ ಲಕ್ಷ್ಮೀದೇವಿ, ಮಹಾವಿಷ್ಣು, ಶಿವನನ್ನು ಆರಾಧನೆ ಮಾಡಿದಂತೆ ಆಗ್ತದೆ. ಹಾಗೆಯೇ ಎಲ್ಲಿ ರಾಮನೋ ಅಲ್ಲೇ ಹನುಮನು ಎನ್ನುವಂತೆ ಆಂಜನೇಯ ಸ್ವಾಮಿಯನ್ನು ಕೂಡ ನೆನೆದಂತೆ ಆಗ್ತದೆ. ಸ್ನೇಹಿತರೆ, ನಾವು ಕೊಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಪೇಜನ್ನು ಇನ್ನೂ ಫಾಲೋ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಫಾಲೋ.